ಹಲೋ ಗೈಸ್, ನೀವು ನೋಡ್ತಿದ್ದೀರಾ Kannada Sports Official YouTube channel. ಅರ್ಧ ಶತಕ ಹೊಡೆದು ಅತ್ತರು ಗಿಲ್, ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. India versus England second O D I ಪಂದ್ಯ ಮುಕ್ತಾಯವಾಗಿದೆ. ನಮ್ಮ ಟೀಮ್ ಇಂಡಿಯಾ ಈ ಒಂದು ಸೀರೀಸ್ನಲ್ಲಿ ಇನ್ನೂ ಒಂದು ಪಂದ್ಯ ಬಾಕಿ ಇರುವಂತೆ ಟೂ ಜೀರೋ ಇಂದ ಸರಣಿಯನ್ನು ಕೈವಶ ಮಾಡಿಕೊಳ್ತು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಮತ್ತೊಂದು ಸರಣಿಯನ್ನು ಗೆಲ್ತು. ಬಟ್ ಈ ಒಂದು ಪಂದ್ಯದ ಬಳಿಕ ಶುಭ್ಮನ್ ಗಿಲ್ ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಈ ಒಂದು ಪಂದ್ಯದಲ್ಲಿ ಶುಭ್ಮನ್ ಗಿಲ್ ಅವರು ಬ್ಯಾಕ್ ಟು ಬ್ಯಾಕ್ ಅರ್ಧ ಶತಕ ಗಳಿಸಿದರು. ಅಂದರೆ ಮೊದಲ ಓಡಿಐನಲ್ಲೂ ಕೂಡ ಅರ್ಧ ಶತಕ ಗಳಿಸಿದರೆ ಸೆಕೆಂಡ್ ಓಡಿಐನಲ್ಲೂ ಕೂಡ ಅರ್ಧ ಶತಕ ಹೊಡೆದರು. ಬಟ್ ಈ ಬಳಿಕ ಇವರು ಮಾತಾಡಿದ್ದಾರೆ. ಏನು ಹೇಳಿದರು ಪ್ರೆಸ್ ಕಾನ್ಫರೆನ್ಸಲ್ಲಿ ಶುಭ್ಮನ್ ಗಿಲ್ ಅಂತ ಕೇಳೋದಾದರೆ ನೋಡ್ಬೋದು. ಬಟ್ ಈ ಒಂದು ಪಿಚ್ ಏನಪ್ಪ ಅಂದರೆ ಬ್ಯಾಟಿಂಗ್ಗೆ ಸುಲಭವಾಗಿ ಬರ್ತಿತ್ತು. ಹೀಗಾಗಿ ನಾನು ಸ್ಟ್ರೈಕ್ನಲ್ಲಿ ಕೂಡ ನಾನು ರೋಹಿತ್ ಅವರ ಬ್ಯಾಟಿಂಗ್ ನೋಡಿ ಎಂಜಾಯ್ ಮಾಡ್ತಿದ್ದೆ. ಹೀಗಾಗಿ ಈ ಒಂದು ಫ್ಲಾಟ್ ಪಿಚ್ಚಲ್ಲಿ ಬ್ಯಾಟಿಂಗ್ ಆಡಲು ನನಗೂ ಕೂಡ ಇಲ್ಲಿ ಸಾಧ್ಯ ಆಯಿತು. ಹೀಗಾಗಿ ನಾನು ಅರ್ಧ ಶತಕ ಹೊಡೆಯಲು ಈ ಒಂದು ರೋಹಿತ್ ಶರ್ಮಾನೇ ಕಾರಣ ಅಂತ ಕೂಡ ಹೇಳಿದರು. ಇದು ಏನಪ್ಪ ಅಂದರೆ ಶುಭ್ಮನ್ ಗಿಲ್ ಅವರು ಈಗ ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಹೊಡೆದು ಫಾರ್ಮ್ ಇರೋದು ನಮ್ಮ ಟೀಮ್ ಇಂಡಿಯಾಗೆ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈ ಬಳಿಕ ಮತ್ತಷ್ಟು ಅವರು ಮಾತಾಡಿದರು. ಇಂಗ್ಲೆಂಡ್ ಬೌಲರ್ಸ್ ಕೂಡ ಇಲ್ಲಿ ಚೆನ್ನಾಗಿ ಬೌಲ್ ಮಾಡಿದರು. ಹೀಗಾಗಿ ಈ ಒಂದು ಪಿಚ್ ಅಲ್ಲಿ ಅವರ ಬಾಲಿಂಗ್ ವರ್ಕ್ ಆಗಲಿಲ್ಲ. ಹೀಗಾಗಿ ನಾವು ಚೆನ್ನಾಗಿ ಆಡಿದ್ರಿಂದ ಈ ಒಂದು ಪಂದ್ಯ ನಾವು ಗೆದ್ದಿವಿ ಅಂತ ಕೂಡ ಹೇಳಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.